ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ತೆಂಗಿನಕಾಯಿಯಿಂದ ವಶೀಕರಣ ಮಾಡಬಹುದು. ಈ ಮಂತ್ರವನ್ನು ಐದು ಬಾರಿ ಹೇಳಿದರೆ ಸಾಕು. ಹೌದಾ ವೀಕ್ಷಕರೇ? ತೆಂಗಿನಕಾಯಿಯಿಂದ ನೀವು ಐದೇ ಒಂದು ಮಂತ್ರ ಹೇಳಿದರೆ ಸಾಕು, ಸಾಧಾರಣವಾಗಿ ವಶೀಕರಣ ಆಗುತ್ತಾರೆ. ಸ್ತ್ರೀ, ಅದು ಸ್ತ್ರೀ ಅಷ್ಟೇ ಆಗುತ್ತದೆ, ಪುರುಷ ಆಗಲ್ಲ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ತಾಮ್ರದ ತಟ್ಟೆ ತಗೊಳ್ಳಿ, ಹೌದಾ? ಮತ್ತು ಎರಡು ಹೂವನ್ನು ತಗೊಳ್ಳಿ, ಹೌದಾ? ಒಂದು ತೆಂಗಿನಕಾಯಿ, ತೆಂಗಿನಕಾಯಿ ಮೇಲೆ ಒಂದು ಆ ಥರ ಒಂದು ಒಂದು ಇದು ಹಾಕಿ, ಫಸ್ಟು ತೆಂಗಿನಕಾಯಿ ಮೇಲೆ ಗುಂಡಾಕಾರದ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಅದು ಕಾಣ್ತಿರ್ಬೋದು ನಿಮಗೆ ಇದ್ರ ಮೇಲೆ, ಸ್ಕ್ರೀನ್ ಮೇಲೆ ಆ ಥರ ಬರಿಬೇಕು, ಚಿತ್ರ ಹಾಕಬೇಕು. ಹೌದಾ? ಈ ಎಲ್ಲ ತಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಇದು ಮುಂದುಗಡೆ ಇಟ್ಕೊಂಡು ನೀವು ಒಂದು ಮಂತ್ರ ಹೇಳಿದರೆ ಸಾಕು, ಆ ಸ್ತ್ರೀ ಕೇವಲ ಎರಡೇ ದಿನದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಹೇಗಪ್ಪ ವೀಕ್ಷಕರೇ ವಶ ಆಗುತ್ತದೆ, ಈ ಕೆಲಸ ಏನು ಮಾಡಬೇಕು ಎಂಬುದೆಲ್ಲ ತಿಳಿಸ್ಲಾ ವೀಕ್ಷಕರೇ. ಈ ಒಂದು ಕೆಲಸ ಯಾವಾಗ ಮಾಡಬೇಕಪ್ಪ ಅಂತ ಹೇಳ ವೀಕ್ಷಕರೇ, ಈ ಒಂದು ಕೆಲಸ ವೀಕ್ಷಕರೇ ಯಾವಾಗಂದರೆ ವೀಕ್ಷಕರೇ, ಈ ಒಂದು ಕೆಲಸ ಗುರುವಾರ ರಾತ್ರಿ ಮಾಡಬೇಕು, ಏಳು ಗಂಟೆ ಸುಮಾರು ಗುರುವಾರ ರಾತ್ರಿ ಮಾಡಿ ಸಾಕು ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಮಗೆ ಸ್ತ್ರೀ ನಿಮಗೆ ತುಂಬ ಕಾಟ ಕೊಟ್ಟು ಹೋಗಿರ್ತಾರೆ, ಅಂದರೆ ನಿಮಗೆ ನಂಬಿಸಿ ಮೋಸ ಮಾಡಿ ಹೋಗಿರ್ತಾರೆ. ಅದು ಯಾವ ರೀತಿ ವೀಕ್ಷಕರೇ, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನು ನಿಮಗೆ ಮದುವೆ ಆಗ್ತದೆ ಅಂತ ಹೇಳ್ತಾರೆ. ಹೌದಾ? ಒಟ್ಟಿನಲ್ಲಿ ಇನ್ನೊಬ್ಬ ಮ ಮತ್ತೊಬ್ಬ ಏನಪ್ಪ ಅಂದರೆ ನಿಮಗೆ ಸ್ತ್ರೀ ಮಾತಿಗೆ ಮಾತು ಕೇಳಲ್ಲ ವೀಕ್ಷಕರೇ ಇನ್ನೊಬ್ಬರು. ಹೌದಾ? ಆದರೂ ಇರ್ತಾರೆ. ಅವರಿಗೆ ಇದೊಂದು ಸಣ್ಣ ಕೆಲಸ ಮಾಡಿ. ಮತ್ತು ಇನ್ನೊಂದು ವೀಕ್ಷಕರೇ, ಆ ತೆಂಗಿನಕಾಯಿ ಹಿಂದೆ ಅವರ ಹೆಸರನ್ನು ಬರೀಬೇಕು. ಆ ತೆಂಗಿನಕಾಯಿ ಹಿಂದೆ ಅವರ ಹೆಸರು ಬರೆದ್ಬಿಟ್ಟು ಅದ್ರ ಮುಂದೆ ಇಟ್ಬಿಟ್ಟು ಆ ಮಂತ್ರ ಯಾವುದಪ್ಪ ಅಂದರೆ ಓಂ ರೀಂ ಶ್ರೀಂ ಕ್ರೀಂ ಮಂ ಸವ ವಾಂಛಿತ ದೇಹಿ ದೇಹಿ ಸ್ವಾಹ. ಈ ಮಂತ್ರ ನೀವು ಐದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ಆ ಸ್ತ್ರೀ ನಿಮಗೆ ಕೇವಲ ಎರಡೇ ದಿನದಲ್ಲಿ ವಶ ಆಗುತ್ತಾರೆ. ಹೌದಾ ವೀಕ್ಷಕರೇ? ಹೇಳಿದಂಥ ನಿಮಗೆ ಇದೊಂದು ಕೆಲಸ ಗುರುವಾರ ರಾತ್ರಿ ಹತ್ತುವರೆ ಸುಮಾರು ಮಾಡಿ ನಿಮ್ಮ ಆ ಸ್ತ್ರೀ ಎರಡೇ ದಿವಸದಲ್ಲಿ ವಶ ಆಗುತ್ತದೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಭಾಗ್ಯ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಸ್ತ್ರೀ ಪುರುಷ, ಹೌದಾ, ಮತ್ತು ಉದ್ಯೋಗದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಎಲ್ಲ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.